ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಛೇ, ಎಂಥ ಪರಿಸ್ಥಿತಿಲಿ ಸಿಕ್ಕಾಕೊಂಡಿದ್ದೀನಿ ನಾನು. ನನ್ನ ಜೀವನದಲ್ಲಿ ಎಲ್ಲ ಸಂತೋಷಗಳನ್ನು ಕೊಟ್ಟ ಈ ಫ್ಯಾಮಿಲಿಗೆ ನನ್ನ ಕಡೆಯಿಂದ ಅನ್ಯಾಯ ಆಗಿದೆ. ನಾನು ಲೈಫಲ್ಲಿ ನೋಡದೇ ಇರೋ ಎಷ್ಟೋ ಸಂತೋಷಗಳನ್ನು ಇವರು ನನಗೆ ಕೊಟ್ಟಿದ್ದಾರೆ. ಪ್ರತಿ ಸಲ ಅವ್ರ ಕಷ್ಟಗಳಿಗೆ ಕಾರಣ ನಾನೇ ಅಂತ ಹೇಳೋಕ್ಕೆ ಹೋದಾಗ ಅದು ಆಗ್ತಿಲ್ಲ. ಇಲ್ಲ, ಇವತ್ತು ಎಲ್ಲ ನಾನು ಹೇಳಿಬಿಡ್ತೀನಿ ಅಂತ ಯೋಚನೆ ಮಾಡಿ ರಚನಾ, ಜೀವ ನಿಮಗೊಂದು ವಿಷಯ ಹೇಳಬೇಕು ಅಂತಾಳೆ. ಹೇಳಿ ಅಂತಾನೆ ಜೀವ. ಮಾಧುರಿ ಅಂತ ರಚನಾ ಹೇಳುವಾಗ ಬೇಬಿ ಬೇಬಿ ಅಂತ ಕೃಷ್ಣ ಕೂಗ್ತಾಳೆ. ಬಂದೆ ಬೇಬಿ, ನೀವು ತಿಂಡಿ ಮಾಡ್ತೀರಿ ಅಂತ ಜೀವ ಹೋಗ್ತಾನೆ. ಈಚೆ ನಿಹಾರಿಕಾ ಜೀವ ರಚನಾ ತಮಗೆ ತಾವೇ ಹಾರ ಹಾಕ್ಕೊಂಡಿದ್ದ ವಿಡಿಯೋನ ನೋಡ್ತಾ, yes yes, oh my god, swimming ಪೂಲ್ನಲ್ಲಿ ಬಿದ್ದ ಮೊಬೈಲ್ ಡಾಟಾ ರಿಟ್ರೀವ್ ಆಯಿತು. ಜೀವ ರಚನಾ ನೀವಿಬ್ಬರು ಗಂಡ ಹೆಂಡತಿ ಅಂತ ಊರವರನ್ನೆಲ್ಲ ಅಮರಿಸ್ತಿದ್ರಲ್ಲ, ನಿಮ್ಮಿಬ್ಬರ ಜಾತಕ ಈಗ ನನ್ನ ಕೈನಲ್ಲಿದೆ. ಏನು ಮಾಡಲಿ ಈಗ? ಹೇಗೆ ಇದನ್ನು ಎಕ್ಸ್ಪೋಸ್ ಮಾಡಲಿ? ಹೋ, ಇಮಿಡಿಯೇಟಾಗಿ ಇದನ್ನು ಮೀಡಿಯಾಕ್ಕೆ ತಲುಪಿಸ್ಲಾ? ಜೀವ ರಚನಾ ಗಂಡ ಹೆಂಡ್ತಿನೇ ಅಲ್ಲ, ಅವ್ರು ಮಾಡ್ತಿರೋದೆಲ್ಲ ಕಪಟ ನಾಟಕ ಅಂತ ನ್ಯೂಸಲ್ಲೇನಾದರೂ ಬಂತು ಅಂದರೆ ಇಡೀ ಕರ್ನಾಟಕನೇ ಅವ್ರ ಮುಖದ ಮೇಲೆ ಉಗೀತಾರೆ. ಎಸ್, ಇದರಿಂದ ನನಗಾಗೋ ಲಾಭ ಆದರೂ ಏನು? ಅವರಿಗೆ ತೊಂದರೆ ಕೊಟ್ಟೆ ಅನ್ನೋ ಖುಷಿ ಬಿಟ್ಟರೆ ನನಗೇನು ಸಿಗುತ್ತೆ? ಅದೇ ಈ ವಿಡಿಯೋನ ದೊಡ್ಡಮ್ಮಂಗೆ ಕೊಟ್ಬಿಟ್ರೆ ನಾನು ಅವರಿಗೆ ರೈಟ್ ಹ್ಯಾಂಡ್ ಆಗಿಬಿಡ್ತೀನಿ. ಈ ಮನೆ, ಆಸ್ತಿ, ಹಣ ಎಲ್ಲ ನನ್ನ ಕೈ ಸೇರಿಬಿಡುತ್ತೆ. ಎಸ್, ಅಯ್ಯೋ ದಡ್ಡಿ, ದೊಡ್ಡಮ್ಮಂಗೆ ಈ ವಿಡಿಯೋ ಕೊಟ್ಟರೆ ಅವ್ರು ನೇರವಾಗಿ ರಚನಾ ಮನೆಗೆ ಹೋಗ್ತಾರೆ, ಗಲಾಟೆ ಮಾಡ್ತಾರೆ, ಮತ್ತು ಅವಳನ್ನು ಎಳ್ಕೊಂಡು ಬಂದು ಸಿನಿಮಾಗೆ ಇಳಿಸ್ತಾರೆ, ಕೋಟಿ ಕೋಟಿ ದುಡ್ಡು ಎಣಿಸ್ಕೋತಾರೆ. ನನಗೇನು ಸಿಗುತ್ತೆ? ಚಿಪ್ಪು. ನನ್ನ ಕನಸು ರಚನಾಗಿಂತ ದೊಡ್ಡ ಹೀರೋಯಿನ್ ಆಗಬೇಕು ಅನ್ನೋದು. ಈ ವಿಡಿಯೋ ಈಗ ದೊಡ್ಡಮ್ಮನ ಕೈ ಸೇರಬೇಕಾ ಅಥವಾ ಮೀಡಿಯಾ ಕೈ ಸೇರಬೇಕಾ ಅನ್ನೋದನ್ನು ನನ್ನ ಅನುಕೂಲ ನೋಡಿಕೊಂಡು ಡಿಸೈಡ್ ಮಾಡ್ತೀನಿ. ನನ್ನ ಕೈನಲ್ಲೂ ಈಗ ಬ್ರಹ್ಮಾಸ್ತ್ರ ಇದೆ ಅಂತಾಳೆ ನಿಹಾರಿಕಾ. ಈಚೆ ರಚನಾ ಬೆಳಿಗ್ಗೆ ದೇವರಿಗೆ ಆರತಿ ಮಾಡಿ ಎಲ್ರಿಗೂ ಆರತಿನ ಕೊಡ್ತಾಳೆ. ಬಾಲಕೃಷ್ಣಂಗೆ ಕುಂಕುಮ ಇಡ್ತಾಳೆ. ಜೀವಾಗೆ ಇಡೋಕೆ ಹೋಗಿ ಸುಮ್ಮನಾಗ್ತಾಳೆ. ಬೇಬಿಗೂ ಇಡೀ ಕುಂಕುಮನ ಅಂತಾಳೆ ಕೃಷ್ಣ. ಅವರಿಗೂ ಇಡೀ, ಅವನೇನು ಅಂದ್ಕೊಳ್ಳಲ್ಲ ಅಂತಾನೆ ಬಾಲ. ರಚನಾ ಜೀವಂಗೆ ಕುಂಕುಮ ಇಡ್ತಾಳೆ. ನಂತರ ದೇವರಿಗೆ ಕೈ ಮುಗಿದು, ದೇವರೇ, ನಿನ್ನೆಗಿಂತ ನಮ್ಮ ಕೃಷ್ಣ ಇವತ್ತು ಬೆಟರ್ ಫೀಲ್ ಮಾಡ್ತಿದ್ದಾಳೆ, ಆದರೂ ಸಂಪೂರ್ಣವಾಗಿ ಚೇತರಿಸ್ಕೊಂಡಿಲ್ಲ. ಅವಳ ಆರೋಗ್ಯ ಸರಿಯಾಗೋವರೆಗೂ ಉಪವಾಸ ಇರ್ತೀನಿ ದೇವರೇ ಅಂತಾಳೆ ರಚನಾ. ಅಮ್ಮ, ನೀನು ಉಪವಾಸ ಮಾಡ್ತೀಯಾ ಅಂತಾಳೆ ಕೃಷ್ಣ. ಬೇಡ ರಚನಾ ಅಂತಾನೆ ಬಾಲ. ರೀ, ನಿಮಗೆ ಹೆಲ್ತ್ ಸರಿ ಹೋಗಿಲ್ಲ, ಅದರಲ್ಲಿ ಉಪವಾಸ ಬೇರೆ ಮಾಡ್ತೀರಾ? ಅದೆಲ್ಲ ಇಲ್ಲ, ಹರಕೆ ಕ್ಯಾನ್ಸಲ್ ಅಂತಾನೆ ಜೀವ. ನಾನು ಹರಕೆ ಹೊತ್ತಿರೋದು ನನ್ನ ಮಗಳಿಗೋಸ್ಕರ, ಇದು ನನಗೂ ದೇವರಿಗೂ ಮಧ್ಯೆ ಇರೋ ಒಪ್ಪಂದ, ನೀವು ಮಧ್ಯೆ ತಲೆ ಹಾಕಬೇಡಿ ಅಂತ ರಚನಾ ಅಲ್ಲಿಂದ ಹೋಗ್ತಾಳೆ. ಲೋ ನೋಡಿದ್ಯಾ, ಅವರೇ ಇನ್ನೂ ಗುಣ ಆಗಿಲ್ಲ, ಆದರೂ ಕೃಷ್ಣನ ಮೇಲಿನ ಪ್ರೀತಿಗೋಸ್ಕರ ಉಪವಾಸ ಮಾಡ್ತೀನಿ ಅಂತಿದ್ದಾರೆ. ಇದನ್ನೇ ತಾಯಿ ಪ್ರೀತಿ ಅಂತ ಹೇಳೋದು. ಅಪ್ಪ ಎಷ್ಟು ಮುತುವರ್ಜಿಯಿಂದ ಮಗಳನ್ನು ನೋಡಿಕೊಂಡ್ರು ತಾಯಿ ಸಮಕ್ಕೆ ಬರಲ್ಲ ಕಣೋ. ರಚನಾ ಬಗ್ಗೆ ನೀನೀಗ ಯೋಚನೆ ಮಾಡಲೇಬೇಕು ಅಂತಾನೆ ಬಾಲ. ನಂತರ ರಚನಾ ಕೃಷ್ಣಂಗೆ ತಿಂಡಿ ತಿನ್ನಿಸ್ತಿರ್ತಾಳೆ. ಸಾಕಮ್ಮ ಅಂತಾಳೆ ಕೃಷ್ಣ. ಲಾಸ್ಟ್ ತುತ್ತು ಅಂತಾಳೆ ರಚನಾ.
ವ್ಯಾಕ್ ಅಂತ ರಚನಾ ಕೈ ಮೇಲೆ ಉಗಿತಾಳೆ ಕೃಷ್ಣ. ಅಯ್ಯೋ ಕಂದಮ್ಮ ಅಂತ ರಚನಾ ಕೈ ತೊಳೆಯೋಕ್ಕೆ ಹೋಗ್ತಾಳೆ. ಆಗ ಬಾಲ ಜೀವಂಗೆ ಯೋಚನೆ ಮಾಡು ಅಂತಾನೆ. ನಂತರ ರಚನಾ ಕೃಷ್ಣಂಗೆ ಕೂಸುಮರಿ ಮಾಡಿ ಆಟ ಆಡಿಸ್ತಿರ್ತಾಳೆ. ಆಗ ಮತ್ತೆ ಬಾಲ ಜೀವಂಗೆ ಯೋಚನೆ ಮಾಡು ಅಂತಾನೆ. ನಂತರ ಕೃಷ್ಣ ಡ್ರಾಯಿಂಗ್ ಮಾಡ್ತಿರ್ತಾಳೆ. ಆಗ ಜೀವ ಊಟ ತಂದು ನನ್ನ ಮಗಳು ಡ್ರಾಯಿಂಗ್ ಮಾಡ್ತಿದ್ದಾಳೆ ಅಂದರೆ ಜ್ವರ ಹೊರಟೋಗಿದೆ ಅಂತ ಅರ್ಥ ಅಂತಾನೆ. ಹೌದು, ಜ್ವರ ಇಲ್ಲ ಈಗ ಅವಳಿಗೆ ಅಂತಾಳೆ ರಚನಾ. ನನ್ನ ಮಗಳು ಅಂತ ನನಗೆ ಗೊತ್ತಿಲ್ವಾ ಅಂತ ಹೇಳಿ ರಚನಾ ಗುರಾಯಿಸೋದನ್ನು ನೋಡಿ ನಮ್ಮ ಮಗಳು ಅಂತಾನೆ ಜೀವ. ಅದು ಅಷ್ಟು ಭಯ ಇರಲಿ ಅಂತಾಳೆ ರಚನಾ. ಬೇಬಿ ಊಟ ಮಾಡಿಸ್ಲಾ ಅಂತ ಕೃಷ್ಣಂಗೆ ತಿನ್ನಿಸ್ತಾನೆ ಜೀವ. ಬೇಬಿ ಅಮ್ಮ ಉಪವಾಸ ಇದ್ದಾರಲ್ಲ ಅಂತಾಳೆ ಕೃಷ್ಣ. ನೀನು ಕಂಪ್ಲೀಟಾಗಿ ಹುಷಾರಾಗೋ ತನಕ ನಾನು ಉಪವಾಸ ನಿಲ್ಲಿಸಲ್ಲ ಅಂತಾಳೆ ರಚನಾ. ಅವಳು ಹುಷಾರಾಗಿದ್ದಾಳೆ ರೀ, ನೀವು ತಿನ್ನಿ ಅಂತಾನೆ ಜೀವ. ನೀನು ಸ್ಕೂಲಿಗೆ ರೆಡಿ ಆಗೋ ತನಕ ನಾನು ನಂಬಲ್ಲ, ಬಿಟ್ಟು ಹೋಗಿರೋ ಜ್ವರ ಮತ್ತೆ ಬಂದುಬಿಡ್ತು ಅಂದರೆ ಅಂತಾಳೆ ರಚನಾ. ರೀ ಬಿಡ್ತು ಅನ್ರಿ, ಮತ್ತೆ ಇವಳಿಗೆ ಜ್ವರ ಬರೋ ಹಾಗಿಲ್ಲ ಅಂತಾನೆ ಜೀವ. ಅಮ್ಮ ನಾನು ಸ್ಕೂಲ್ಗೆ ಹೋಗಬೇಕು ಅಂದರೆ ಇನ್ನೂ 2 ಮಂತ್ಸ್ ವೆಯ್ಟ್ ಮಾಡಬೇಕು, ನನ್ನ ಎಕ್ಸಾಮ್ಸ್ ಎಲ್ಲ ಮುಗೀತು, ರಜಾ ಬಂತಲ್ಲ ಅಂತಾಳೆ ಕೃಷ್ಣ. ಹೋ ಹೌದಲ್ವಾ ಅಂತಾಳೆ ರಚನಾ. ಮಾಡಲಿ ಬಿಡು ಕೃಷ್ಣ, ಅವರು ಉಪವಾಸ ಮಾಡಲಿ ಅಂತ ಇಬ್ಬರು ವಾದ ಮಾಡ್ಕೋತಾರೆ. ಆಗ ಕೃಷ್ಣ ಸ್ಟಾಪ್ it, ನಿಮ್ಮ ಜಗಳನ ಆಮೇಲೆ ಕಂಟಿನ್ಯೂ ಮಾಡ್ಕೊಳ್ಳಿ, ನನಗೆ ಹಸಿವಾಗ್ತಿದೆ, ಮೊದಲು ಅಮ್ಮಂಗೆ ತಿನ್ನಿಸು, ಅಮ್ಮನೂ ಏನೂ ತಿಂದಿಲ್ಲ ಅಂತ ಜೀವ ಕೈನ ರಚನಾ ಬಾಯಿ ಹತ್ರ ಹಿಡಿದು ನನಗೊಂದು ತುತ್ತು ಅಮ್ಮಂಗೊಂದು ತುತ್ತು ಅಂತಾಳೆ ಕೃಷ್ಣ. ಆಗ ಜೀವ ರಚನಾ ಕೃಷ್ಣ ಇಬ್ಬರಿಗೂ ತಿನ್ನಿಸ್ತಾನೆ. ಅದನ್ನು ನೋಡ್ತಿದ್ದ ಬಾಲ ಮಾಧುರಿ, ನೋಡ್ತಿದ್ಯಾ ನಿನ್ನಿಂದ ಕಳ್ಕೊಂಡ ಜೀವನ ಸಂತೋಷ ರಚನಾ ರೂಪದಲ್ಲಿ ಮತ್ತೆ ವಾಪಸ್ ಬರ್ತಿದೆ, ದಯವಿಟ್ಟು ಜೀವ ಮನಸ್ಸನ್ನು ಸ್ವಲ್ಪ ಬದಲಾಯಿಸು, ರಚನಾನ ಒಪ್ಕೊಳ್ಳೋ ಹಾಗೆ ಮಾಡು ಅಂತ ಯೋಚನೆ ಮಾಡ್ತಾನೆ. ಕೃಷ್ಣ ಕೆಮ್ಸಿದ್ಲು ಅಂತ ಜೀವ ರಚನಾ ಇಬ್ಬರು ನೀರು ಲೋಟನ ತಗೊಳ್ಳೋಕ್ಕೆ ಹೋಗಿ ತಲೆಗೆ ಡಿಕ್ಕಿ ಹೊಡ್ಕೋತಾರೆ. ಇಬ್ಬರು ಇನ್ನೊಂದು ಸಲ ಡಿಕ್ಕಿ ಹೊಡ್ಕೊಳ್ಳಿ, ಇಲ್ಲ ಅಂದರೆ ಕೊಂಬರುತ್ತೆ ಅಂತ ಕೃಷ್ಣನೇ ಡಿಕ್ಕಿ ಹೊಡೆಸ್ತಾಳೆ. ಆಗ ಇಬ್ಬರು ಒಬ್ರನ್ನೊಬ್ಬರು ನೋಡ್ತಾ ನಿಂತ್ಕೋತಾರೆ. ಈಚೆ ವಜ್ರೇಶ್ವರಿ, ನಿಹಾರಿಕಾ, ನಿಧಿ ಊಟಕ್ಕೆ ಕೂತಿರ್ತಾರೆ. ಆರತಿ ಬಡಿಸ್ತಿರ್ತಾರೆ. ಚಿಕ್ಕಮ್ಮ ತೇಜು ಚಿಕ್ಕಪ್ಪ ಎಲ್ಲಿ ಕಾಣಿಸ್ತಿಲ್ಲ ಅಂತಾಳೆ ನಿಹಾರಿಕಾ. ಅವರಿಗೇನೋ ಕೆಲಸ ಇದೆಯಂತೆ ಕಣೆ, ಹೊರಗಡೆ ಹೋಗಿದ್ದಾರೆ ಅಂತಾಳೆ ಆರತಿ. ಕೆಲಸನ? ಇಷ್ಟು ದಿನ ಆದರೆ ರಚನಾ ಆ್ಯಕ್ಟ್ ಮಾಡ್ತಿದ್ಲು, ಅವಳ ಜೊತೆ ಶೂಟಿಂಗ್ ಸ್ಪಾಟು ಪ್ರೊಡ್ಯೂಸರ್ ಮೀಟು ಅಂತ ಆಚೆ ಹೋಗ್ತಿದ್ರು. ಈಗ ಅವಳು ಇಲ್ಲ, ಕೆಲಸನೂ ಇಲ್ಲ. ಹಾಗಿದ್ಮೇಲೆ ಯಾವ ಕೆಲಸದ ಮೇಲೆ ಆಚೆ ಹೋದರು? ಮನೇಲಿ ಕೂತು ಕೂತು ಬೋರಾಗ್ತಿತ್ತು ಅನಿಸುತ್ತೆ, ಹಾಗೆ ಸುತ್ತಾಡ್ಕೊಂಡು ಬರೋಕೆ ಆಚೆ ಹೋದರೋ ಏನೋ ಅಂತಾಳೆ ನಿಹಾರಿಕಾ. ಸುಮ್ಮ ಸುಮ್ಮನೆ ಸುತ್ತಾಡೋ ಶೋಕಿ ನನ್ನ ಗಂಡಂಗಿಲ್ಲ ಅಂತಾರೆ ಆರತಿ. ನಾನು ಕೆಲಸದ ಮೇಲೆ ತೇಜನ ಆಚೆ ಕಳಿಸಿದ್ದೀನಿ ಅಂತಾಳೆ ವಜ್ರೇಶ್ವರಿ. ಏನು ಕೆಲಸ ದೊಡ್ಡಮ್ಮ ಅಂತಾಳೆ ನಿಹಾರಿಕಾ. ನಿಹಾರಿಕಾ ಸೈಲೆಂಟಾಗಿ ತಿನ್ನೆ, ಬೈಸ್ಕೋಬೇಡ ಅಂತಾಳೆ ನಿಧಿ. ಈಗಿನ ಕಾಲದಲ್ಲಿ 4 ಕಾಸು ಸಿಗುತ್ತೆ ಅಂದರೆ ಮಾತ್ರ ಜನ ಉತ್ಸಾಹದಲ್ಲಿ ಕೆಲಸ ಮಾಡ್ತಾರೆ ದೊಡ್ಡಮ್ಮ, ಇಲ್ವಾ ಏನೋ ಕಾಟಾಚಾರಕ್ಕೆ ಮಾಡ್ತಾರೆ, ಆದರೆ ಹೋಗಲಿ ಹೋದರೆ ಹೋಗಲಿ ಅಂತ ಅಂತಾಳೆ ನಿಹಾರಿಕಾ. ನಿಮ್ಮ ಚಿಕ್ಕಪ್ಪ ಈಗಲಿನ ಕಾಲದವರಲ್ಲ, ಆಗ್ಲಿನ ಕಾಲದವರು, ನಿಮ್ಮ ಜನ್ರೇಷನ್ ಥರ ದುಡ್ಡಿಗೆ ಬೆಲೆ ಕೊಡಲ್ಲ, ಸಂಬಂಧಕ್ಕೆ ಬೆಲೆ ಕೊಡ್ತಾರೆ ಅಂತಾರೆ ಆರತಿ. ನೀವ್ಯಾಕೆ ಅಷ್ಟು ರೇಸ್ ಆಗ್ತಿದ್ದೀರ ಚಿಕ್ಕಮ್ಮ ಅಂತಾಳೆ ನಿಹಾರಿಕಾ. ಪರೋಕ್ಷವಾಗಿ ನೀನು ಅವ್ರ ಬಗ್ಗೆ ಕೇವಲವಾಗಿ ಮಾತಾಡ್ತಿದ್ಯಾ, ದುಡ್ಡು ಕೊಟ್ಟರೆ ಕೆಲಸ ಮಾಡ್ತಾರೆ, ಇಲ್ಲದೇ ಇದ್ದರೆ ಇಲ್ಲ ಅಂತ. ಏನು ಅಂದ್ಕೊಂಡಿದ್ಯಾ ನೀನು? ನಮ್ಮ ಹತ್ರ ಏನೂ ಇಲ್ಲದೇ ಇದ್ದಾಗಲೂ ಅಕ್ಕನ ನಮ್ಮ ಯಜಮಾನ್ರು ಬಿಟ್ಕೊಟ್ಟಿಲ್ಲ. ಇನ್ನೊಂದು ಸಲ ಈ ಥರ ನಾನ್ಸೆನ್ಸ್ ಮಾತಾಡಿದೆ ಅನ್ಕೋ ಅಂತಾರೆ ಆರತಿ. ಚಿಕ್ಕಮ್ಮ, ನಾನು ಚಿಕ್ಕಪ್ಪನ ಬಗ್ಗೆ ಏನೂ ಹೇಳಲಿಲ್ಲ, ಸೊಸೈಟಿ ಬಗ್ಗೆ ಜನರಲ್ ಆಗಿ ಹೇಳಿದೆ ಅಷ್ಟೇ, ನೀವು ಬೇಜಾರು ಮಾಡ್ಕೋಬೇಡಿ ಅಂತಾಳೆ ನಿಹಾರಿಕಾ. ಅಕ್ಕ ನೀವು ಊಟ ಮಾಡಿ, ಇವಳು ಇದ್ದಿದ್ದೆ ಅಂತಾರೆ ಆರತಿ. ದೊಡ್ಡಮ್ಮ, ಹಿಂದೆ ರಾಜ ಮಹಾರಾಜರ ಕಾಲದಲ್ಲಿ ಸಾಲ್ವ್ ಮಾಡೋಕ್ಕೆ ಆಗದೇ ಇರೋ ಪ್ರಾಬ್ಲಮ್ಸ್ ಏನಾದರೂ ಬಂದರೆ ಸಾಲ್ವ್ ಮಾಡಿಕೊಡೋಕ್ಕೆ ಅರ್ಧ ರಾಜ್ಯ ಬರೆದು ಕೊಡೋದು ಅಥವಾ ಸ್ಥಾನಮಾನ ಕೊಡೋದು ಅಥವಾ ಬೇಕಾದಷ್ಟು ಬಂಗಾರದ ನಾಣ್ಯಗಳನ್ನು ಕೊಡೋದನ್ನು ಮಾಡ್ತಿದ್ರಂತೆ. ಸುಮ್ಮನೆ ನಿಮ್ಮ ಇನ್ಫಾರ್ಮೇಷನ್ಗೆ ಹೇಳಿದೆ ಅಷ್ಟೇ ಅಂತಾಳೆ ನಿಹಾರಿಕಾ. ಆಗ ವಜ್ರೇಶ್ವರಿ ಎದ್ದು ನಿಂತ್ಕೊಂಡು ನಿಹಾರಿಕಾ ಬಾಯಿಗೆ ಜಾಮೂನನ್ನು ತುಂಬ್ತಾಳೆ. ಬಿಡಿ ಅಂತ ನಿಹಾರಿಕಾ ಕೈನ ಹಿಡ್ಕೋತಾಳೆ. ಈಚೆ ರಚನಾ ಕೃಷ್ಣನ ತಲೆ ಬಾಚುವಾಗ ಜೀವನ ಹತ್ರ ಬಾಲ, ರಚನಾ ಬಗ್ಗೆ ಯೋಚನೆ ಮಾಡಿದ್ಯಾ? ಈ ತರಹದ ಒಂದು ಅಮ್ಮನಿಗೋಸ್ಕರನೇ ಕಣೋ ನಿಮ್ಮ ಕೃಷ್ಣ ಒದ್ದಾಡ್ತಿದ್ದಿದ್ದು. ಅವಳ ಸಂಕಟನ ನೋಡೋಕ್ಕಾಗದೆ ಆ ದೇವರು ರಚನಾನ ಕಳಿಸ್ಬಿಟ್ಟ. ಇನ್ನು ನೀನು ಒಪ್ಪಿಗೆ ಕೊಟ್ಟರೆ ಅಂತ ಬಾಲ ಹೇಳುವಾಗ ಮಾಧುರಿ ಸ್ಥಾನನ ಅಂತಾನೆ ಜೀವ. ಲೋ, ನೀನು ಮತ್ತೆ ಪಿಟೀಲು ಶುರು ಮಾಡಬೇಡ ಕಣೋ. ಮಾಧುರಿ ಸ್ಥಾನನ ಇಲ್ಲಿ ಯಾರು ಕೊಡು ಅಂತ ಕೇಳ್ತಿಲ್ಲ, ರಚನಾಗೂ ಒಂದು ಸಣ್ಣ ಸ್ಪೇಸ್ ಕೊಡು ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ದೀನಿ. ಅದು ಕೃಷ್ಣಂಗೋಸ್ಕರ ಮಗ. ಕೃಷ್ಣನ ನೋಡ್ಕೊಳ್ಳೋ ಯೋಗ ನಮಗಿಲ್ಲ ಅಂತಾನೆ ಆ ಮಾಧುರಿನೇ ರಚನಾನ ಕಳಿಸಿರೋದು. ಬೇಕಿದ್ರೆ ನೀನು ಮಾಧುರಿನೇ ಕೇಳಿ ನೋಡು, ಅವಳು ಎಸ್ ಅಂತಾಳ ಇಲ್ವಾ ಗೊತ್ತಾಗುತ್ತೆ ಅಂತಾನೆ ಬಾಲ. ರಚನಾ ಕೃಷ್ಣನ ತಲೆ ಬಾಚಿ ರೆಡಿ ಅಂತಾಳೆ. ಬೇಬಿ, ಕಣ್ಣ ಮುಚ್ಚಾಲೆ ಆಟ ಆಡೋಣವಾ ಅಂತಾಳೆ ಕೃಷ್ಣ. ಸರಿ ಆಡೋಣ ಅಂತಾನೆ ಬಾಲ. ಯಾರಿಂದ ಶುರುವಾಗಲಿ ಅಂತ ಬಾಲ ಅಂದಾಗ ಬೇಬಿಯಿಂದ ಅಂತಾಳೆ ಕೃಷ್ಣ. ಜೀವ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಎಲ್ಲರನ್ನೂ ಹುಡುಕ್ತಿರ್ತಾನೆ. ಕೃಷ್ಣ, ನಿನ್ನಿಂದ ಆಟ ಶುರುವಾಗಿದ್ದರೆ ಅವರಿಬ್ಬರನ್ನ ಒಂದೇ ಕಡೆ ನಾನು ಲಾಕ್ ಮಾಡ್ತಿದ್ದೆ, ಆವಾಗ ಇನ್ನೂ ಅವರು ಕ್ಲೋಸ್ ಆಗಿರೋರು ಅಂತಾನೆ ಬಾಲ. ಚಕ್ ಅಂತ ಆನ್ಸರ್ ಮಾಡಿಬಿಟ್ಟೆ ಬಾಲಮಾಮ, ಸಾರಿ ಅಂತಾಳೆ ಕೃಷ್ಣ. ಇದಕ್ಕೆ ಸೊಲ್ಯೂಷನ್ ಏನು ಹೇಳು ಅಂತಾನೆ ಬಾಲ. ನಾನು ಔಟ್ ಆಗಬೇಕು ಅಂತಾಳೆ ಕೃಷ್ಣ. ಕೃಷ್ಣ ಆಗ ಜೀವ ಹತ್ರ ಬರ್ತಾಳೆ. ಕೃಷ್ಣನ ಔಟ್ ಮಾಡಲಾ? ಬೇಡ, ನನ್ನ ಮಗಳನ್ನ ನಾನು ಔಟ್ ಮಾಡಲ್ಲ ಅಂತ ರಚನಾನ ಔಟ್ ಮಾಡ್ತೀನಿ ಅಂತ ಜೀವ ಕಿಚನ್ಗೆ ಬಂದು ರಚನಾನ ಔಟ್ ಮಾಡ್ತಾನೆ. ನಂತರ ರಚನಾ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಎಲ್ಲರನ್ನ ಹುಡುಕ್ತಿರ್ತಾಳೆ. ಕೃಷ್ಣ ಇಲ್ಲೇ ಎಲ್ಲೋ ಇದ್ದ ಹಾಗಿದ್ದಾಳೆ, ಬೇಡ ನನ್ನ ಮಗಳನ್ನ ನಾನು ಔಟ್ ಮಾಡಲ್ಲ ಅಂತ ಬಾಲನ ಔಟ್ ಮಾಡ್ತಾಳೆ ರಚನಾ. ಆಗ ಬಾಲ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಎಲ್ಲರನ್ನ ಹುಡುಕ್ತಿರ್ತಾನೆ. ಬೇಬಿ, ಬಾಲಮಾಮ ನಿನ್ನ ಕ್ಯಾಚ್ ಮಾಡದೇ ಇರೋ ಜಾಗ ತೋರಿಸ್ತೀನಿ ಅಂತ ಜೀವನ ಕರ್ಕೊಂಡೋಗಿ ವಾರ್ಡ್ರೋಬಲ್ಲಿ ಬಚ್ಚಿಡ್ತಾಳೆ ಕೃಷ್ಣ. ನಂತರ ರಚನಾನು ಕರ್ಕೊಂಡು ಬಂದು ವಾರ್ಡ್ರೋಬಲ್ಲಿ ಬಚ್ಚಿಟ್ಟು ಹೊರಗಡೆ ಬರ್ತಾಳೆ. ಬಾಲ ಬಂದು ವಾರ್ಡ್ರೋಬನ್ನು ಲಾಕ್ ಮಾಡಿ ಹೋಗ್ತಾನೆ. ಒಬ್ರನ್ನೊಬ್ಬರು ನೋಡ್ತಾ ಕೂಗ್ತಾ, ನೀವೇನು ಮಾಡ್ತಿದ್ದೀರಿ ಇಲ್ಲಿ? ನಾನು ಬಚ್ಚಿಟ್ಕೊಳ್ಳೋಕೆ ಬಂದೆ. ನಾನು ಅದಕ್ಕೆ ಬಂದೆ. ಸರಿ.
ಸರ್ಕೊಳ್ಳಿ ಆಚೆಗೆ ಅಂತ ರಚನಾ ಅಂದಾಗ, ಎಲ್ರಿ ಸರ್ಕೊಳ್ಳೋದು, ಜಾಗ ಇಲ್ಲಿ ಇಲ್ಲಿ ಅಂತಾನೆ ಜೀವ. ಹೀಗೆ ಇಬ್ಬರು ಜಗಳ ಮಾಡ್ಕೋತಾರೆ. ನಂತರ ಡೋರ್ ಲಾಕ್ ಆಗಿದೆ ಅಂತಾನೆ ಜೀವ. ಕೃಷ್ಣ ಕೃಷ್ಣ ಅಂತ ರಚನಾ ಕೂಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.